ಸಂಕ್ರಾಂತಿ ಹಬ್ಬ ಮುಗೀತು, ಎಳ್ಳು ಬೆಲ್ಲ ಹಂಚಿದ್ದಾಯಿತು, ಒಳ್ಳೆ ಮಾತಾಡಿದ್ದಾಯಿತು. ಹಬ್ಬಕ್ಕೆ ಅಂತ ನಾವು ಎಳ್ಳು ಮನೇಲಿ ಮಾಡಿಟ್ಕೊಂಡಿರ್ತೀವಿ. ಮತ್ತು ನಮ್ಮ ಮನೆಗೆ ಬೀರೋಕೆ ಅಂತ ಬರೋರು ಎಳ್ಳು ತಂದು ಕೊಟ್ಟಿರ್ತಾರೆ. ಹಾಗಾಗಿ ಒಂದು ಡಬ್ಬದ ತುಂಬ ಎಳ್ಳಾಗಿರುತ್ತೆ. ಇಷ್ಟು ದಿನ ನಾವು ಎಳ್ಳನ್ನು ಸ್ವಲ್ಪ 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 ತಿಂದು ಖಾಲಿ ಮಾಡಿರ್ತೀವಿ. ಆದರೆ ಇನ್ನೂ ಉಳ್ಕೊಂಡಿರುತ್ತೆ ಎಳ್ಳು. ಇಷ್ಟು ದಿನದವರೆಗೆ ತಿಂದು ಬೇಜಾರಾಗಿರುತ್ತೆ. ಮನೆಯಲ್ಲಿ ಗಂಡಸರಿಗೆ, ಮಕ್ಕಳಿಗೆ, ಮನೆಯವ್ರಿಗೆ ಎಲ್ಲ ಕೊಟ್ಟರೆ ಇಷ್ಟ ಇದ್ದರೆ ತಿಂತಾರೆ, ಇಲ್ಲಾಂದರೆ ಬೇಡ ಅಂತಾರೆ. ಅಥವಾ ಬಲವಂತ ಮಾಡಿ ಕೊಟ್ಟರು ಫೋನ್ ನೋಡ್ತಾ ನೋಡ್ತಾ ಹೀಗೆ ತಿಂತಾ ಇರ್ತಾರೆ. ಅದು ಬಾಯಿಗೂ ಸ್ವಲ್ಪ ಹೋಗುತ್ತೆ, ಕೆಳಗಡೆ ಸ್ವಲ್ಪ ಚೆಲ್ಲುತ್ತೆ ಎಳ್ಳೆಲ್ಲ. ಹಾಗಾಗಿ ಅಲ್ಲೆಲ್ಲ ಮನೆಯೆಲ್ಲ ಗಲೀಜಾಗುತ್ತೆ. ಹೀಗೆ ವೇಸ್ಟ್ ಆಗುತ್ತಲ್ಲ ಅಂತ ನಮಗೂ ಇಷ್ಟ ಇಲ್ಲದೆ ಇದ್ರೂ ಅದನ್ನು ತಿಂತಾ ಇರ್ತೀವಿ. ಹಾಗಾಗಿ ಯಾಕೆ ಹೀಗೆ ವೇಸ್ಟ್ ಮಾಡಬೇಕು, ಬೇಜಾರಾಗಿ ತಿನ್ನಬೇಕು? ಅದನ್ನು ಮಾಡುವಾಗ ಎಷ್ಟು ಕಷ್ಟಪಟ್ಟಿರ್ತೀವಿ. ಕೊಬ್ಬರಿ ಸಿಪ್ಪೆ ಹುರ್ಕೊಂಡು, ಕೊಬ್ಬರಿ ಕಟ್ ಮಾಡಿಕೊಂಡು, ಕಡಲೆ ಬೀಜ ಹುರ್ಕೊಂಡು, ಸಿಪ್ಪೆ ಬಿಡಿಸಿ ಎಲ್ಲ ಎಷ್ಟು ಕಷ್ಟಪಟ್ಟು ನಾವು ಎಳ್ಳು ಮಾಡಿರ್ತೀವಿ. ಈಗ ಯಾಕೆ ಹಾಗೆ ವೇಸ್ಟ್ ಮಾಡಬೇಕು? ಬೇಡದೇ ಇದ್ದರೂ ಯಾಕೆ ತಿನ್ನಬೇಕು? ಬೇಡದೇ ಇದ್ದರೂ ತಿಂದು ಚೆಲ್ಲಿ ಹಾಗೆ ವೇಸ್ಟ್ ಮಾಡೋದು ಯಾಕೆ? ಹಾಗಾಗಿ ನಾನು ಇವತ್ತು ಅದಕ್ಕೆ ಒಂದು ಉಪಾಯ ಹೇಳ್ಕೊಡ್ತೀನಿ. ನಿಮಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ಏಕೆಂದರೆ ಇದನ್ನು ನಾನು ಮನೇಲಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ. ನಿಮಗೂ ಅದು ಇಷ್ಟ ಆಗುತ್ತೆ ಅನಿಸುತ್ತೆ. ಬನ್ನಿ, ನಾನೇನು ಮಾಡ್ತೀನಿ ತೋರಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತು ಆ ಎಳ್ಳು ವೇಸ್ಟ್ ಆಗದೆ ಇರೋ ಹಾಗೆ ನಾನು ಎರಡು ರೀತಿಯ ತಿಂಡಿ ಮಾಡ್ತಾಯಿದ್ದೀನಿ. ಒಂದು ಸ್ವೀಟು, ಒಂದು ಖಾರ. ನಿಮಗೆ ಇದೇನಾದರೂ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ಈಗ ನಾನು ಬೆರೆಸ್ಕೊಂಡಿದ್ನಲ್ಲ ಆ ಎಳ್ಳನ್ನು ತಗೊಂಡಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಅಂತ ಮಾಡ್ಕೊಂಡಿದ್ದ ಎಳ್ಳನ್ನು ತಗೊಂಡು ಅದರಲ್ಲಿ ನಾನು ಬೆಲ್ಲ ಕಟ್ ಮಾಡಿದೆ ಹಾಕಿದ್ನಲ್ಲ, ಅದನ್ನೆಲ್ಲ ಬೇರ್ಪಡಿಸ್ಕೋಬೇಕು. ಈಗ ಬೆಲ್ಲನ ಮಾತ್ರ ತಗೋಬೇಕು. ನೋಡಿ, ಬೆಲ್ಲ ಕಟ್ ಮಾಡಿದ್ವಲ್ಲ ಅದನ್ನು ಮಾತ್ರ ಸಪ್ರೇಟಾಗಿ ತೊಗೊಂಬಿಡಬೇಕು. ಏಕೆಂದರೆ ಅದು ಉಂಡೆಗಳು ಮಾಡುವಾಗ ಬೆಲ್ಲ ಹಾಗೆ ಇದ್ದರೆ ಅದು ನಿಧಾನಕ್ಕೆ ಕರಗಿದ್ರೆ ಉಂಡೆಗಳು ಒಡ್ಕೊಂಡ್ಬಿಡುತ್ತೆ. ಹಾಗಾಗಿ ಬೆಲ್ಲ ಎಲ್ಲ ತಗೊಂಡು ಪಕ್ಕಕ್ಕೆ ಇಟ್ಕೋಬೇಕು. ಬೇಕಿದ್ದರೆ ಸಕ್ಕರೆ ಮಣಿಗಳು, ನೀವು ಸಕ್ಕರೆ ಮಣಿಗಳು ಬೆರೆಸಿದ್ರೆ ಒಂದು ವೇಳೆ ಅದನ್ನು ತೆಗೆದಿಟ್ಕೋಬೋದು. ಇಲ್ಲ ಅದನ್ನು ತೀರ ತೆಗಿಯೋಕ್ಕಾಗಲ್ಲ ಅಂತಂದರೆ ಸಕ್ಕರೆ ಮಣಿಗಳಿರಲಿ, ಬೆಲ್ಲ ಮಾತ್ರ ನೀವು ತೆಗೆದಿಟ್ಕೋಬೇಕು. ನೋಡಿ, ಈಗ ನಾನು ಬೆಲ್ಲನ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದೇ ಬೇರೆ ಅದೇ ಬೇರೆ ಇಟ್ಕೊಂಡಿದ್ದೀನಿ. ಈ ಬೆಲ್ಲ ಅಕಸ್ಮಾತ್ ನಿಮಗೆ ಸ್ವೀಟ್ ಸಾಕಾಗಲ್ಲ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಯಾಕೆಂದರೆ ಬೆಲ್ಲ ಕಡಿಮೆ ಆದರೆ ಅದು ಅಂಟು ಬರಲ್ಲ ಸರಿಯಾಗಿ, ಮತ್ತು ಕಾಳು ಜಾಸ್ತಿ ಆಗುತ್ತೆ, ಬೆಲ್ಲ ಕಡಿಮೆ ಆಗುತ್ತೆ, ಹಾಗಾಗುತ್ತೆ. ಹಾಗಾಗಿ ನಾವು ಕಾಳಿಗೆ ಹೊಂದ್ಕೊಳ್ಳೋ ಅಷ್ಟು ಬೆಲ್ಲ ತಗೊಳ್ಬೇಕು.
ಸ್ಟವ್ ಮೇಲೆ ಈಗ ಪಾತ್ರೆಯಲ್ಲಿ ಬೆಲ್ಲ ಇಟ್ಟಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಚಮಚದಷ್ಟು ನೀರು ಹಾಕ್ಕೋಬೇಕು. ಅದು ಕರಗಬೇಕು ಚೆನ್ನಾಗಿ. ಒಂದೆರಡು ನಿಮಿಷ ಕೈಯಾಡಿಸ್ತಾ ಇರಿ, ಆವಾಗ ಬೆಲ್ಲ ಅದೇ ಕರಗುತ್ತೆ. ನೋಡಿ, ಬೆಲ್ಲ ಕರಗ್ತಾ ಇದೆ. ಬೆಲ್ಲ ಅದು ಕರಗ್ತಾ ಇರಲಿ. ಅಲ್ಲಿವರೆಗೆ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆನೋ ಅಥವಾ ತುಪ್ಪನೋ ಹಾಕ್ಕೊಂಡು ಸವರ್ಕೊಳ್ಳೋಣ. ಈಗ ನೋಡಿ, ಪಾಕ ಆಗಿದೆ. ಒಂದೆಳೆ ಪಾಕ ಬೇಕು ನಮಗೆ, ಹಾಗಾಗಿ ಒಂದೆಳೆ ಪಾಕ ಆಗಿ ಆಗ್ತಾಯಿದೆ. ಅದನ್ನು ಹೇಗೆ ಅಂತ ನಾವು ನೋಡೋದು ಅಂತಂದರೆ, ಒಂದು ಬಟ್ಲಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ನಾವು ಈ ಆಗಿರೋ ಪಾಕನ ಅಲ್ಲಿ ಹಾಕೋಣ. ಅಲ್ಲಿ ಹಾಕಿದ್ರೆ ಅದು ಕರಗಬಾರ್ದು ನೀರಲ್ಲಿ. ನೋಡಿ, ಹೀಗೆ ಗಟ್ಟಿಯಾಗಬೇಕು. ಹೀಗೆ ಗಟ್ಟಿಯಾದರೆ ಅದು ಪಾಕ ರೆಡಿಯಾಗಿದೆ ಅಂತ. ಈಗ ಪಾಕಕ್ಕೆ ಎಳ್ಳು, ಕಡಲೆ, ಕಡಲೆಕಾಯಿ ಬೀಜ ಎಲ್ಲ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕಬೇಕು. ಹಾಕ್ಬಿಟ್ಟು ಕಲಿಸ್ಕೋಬೇಕು, ಬೇಗ ಬೇಗ ಕಲಿಸ್ಕೋಬೇಕು. ಯಾಕೆಂದರೆ ಒಂದು ಕಡೆ ಪಾಕ ಗಟ್ಟಿಯಾಗೋಗುತ್ತೆ, ಒಂದು ಕಡೆ ಕಾಳು ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಎಲ್ಲ ಬೇಗ ಬೇಗ ಕಲಿಸ್ಕೊಂಡು ತಟ್ಟೆಗೆ ಎಣ್ಣೆ ಸವರಿದ್ವಲ್ಲ, ಆ ತಟ್ಟೆಗೆ ಇದನ್ನು ಬಗ್ಗಿಸ್ಕೊಳ್ಬೇಕು. ಸ್ವಲ್ಪ ಕೈಗೆ ಎಣ್ಣೆ ಅದ್ಕೊಂಡು ಉಂಡೆಗಳು ಕಟ್ಕೋಬೇಕು. ಅದು ಸ್ವಲ್ಪ ಬಿಸಿ ಇರುವಾಗಲೇ ನಾವು ಉಂಡೆ ಕಟ್ಕೋಬೇಕು. ಅದು ಆರೋದ್ರೆ ಏನಾಗುತ್ತೆ, ಕಾಳು ಬಿಡಿ ಬಿಡಿ ಆಗೋಗುತ್ತೆ, ಅದು ಅಂಟು ಬರಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಉಂಡೆಗಳು ಕಟ್ಕೋಬೇಕು. ಇದು ತುಂಬ ಬಿಸಿ ಇರುತ್ತೆ, ಕಟ್ಟೋಕ್ಕಾಗಲ್ಲ ಅಂತನ್ನೋರು ಸ್ವಲ್ಪ ನೀರಿಗೆ ಕೈ ಎದ್ಕೊಂಡು ಬೇಕಿದ್ದರೂ ಕಟ್ಕೊಳ್ಬೋದು, ಏನೂ ಆಗಲ್ಲ. ಆದರೆ ಏನಂದರೆ ನೀರಿಗೆ ಕೈ ಎದ್ಕೊಂಡ್ರೆ ಏನಾಗುತ್ತೆ, ಉಂಡೆಗಳು ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಹಾಗಾಗಿ ನಾವು ಎಣ್ಣೆಲಿ ಕೈ ಎದ್ಕೊಂಡೇ ನಾವು ಉಂಡೆ ಕಟ್ಟೋದು. ಆಗಲ್ಲ ಅಂತನ್ನೋರು ನೀರಿಗೆ ಕೈ ಎದ್ಕೊಂಡು ಸ್ವಲ್ಪ ಬೇಗ ಬೇಗನೆ ಉಂಡೆ ಕಟ್ಕೊಳ್ಳಿ. ನಾವು ಎಷ್ಟೇ ಬೇಗನೆ ಉಂಡೆ ಕಟ್ತೀವಿ ಅಂದ್ರೂ ಕೊನೆ ಕೊನೆಯಲ್ಲಿ ಕೊನೆಯಲ್ಲಿ ಉಳ್ಕೊಳ್ಳೋ ಅಂಥದ್ದು ಮತ್ತೆ ಗಟ್ಟಿಯಾಗೋಗಿರುತ್ತೆ ಅದು. ಹಾಗಾಗಿ ಅಕಸ್ಮಾತು ಅದೇನಾದರೂ ಒಂದು ಹೊಂದ್ತಾ ಇಲ್ಲ, ಉಂಡೆ ಕಟ್ಟೋಕೆ ಆಗ್ತಾ ಇಲ್ಲ, ಬಿಟ್ಕೊಳ್ತಾ ಇದೆ ಅನ್ನೋದಾದರೆ ಏನು ಮಾಡ್ಬೋದು ನಾವು, ಸ್ಟವ್ ಮೇಲೆ ಮತ್ತೆ ಅದೇ ಪಾತ್ರೆನೇ ಇಟ್ಟು ಒಂದು ಒಂದು ಸ್ವಲ್ಪ ಒಂದು ಎರಡು ಮೂರು ಚಮಚದಷ್ಟು ನೀರು ಹಾಕಿ ಅದು ಬಿಸಿ ಆದಮೇಲೆ ಇನ್ನು ಉಳ್ಕೊಂಡಿರುತ್ತಲ್ಲ ಅದನ್ನು ಅಲ್ಲಿಗೆ ಹಾಕಿದ್ರೆ, ಆ ಬಿಸಿ ನೀರಿಗೆ ಹಾಕಿ ಸ್ವಲ್ಪ ನಾವು ಹುರ್ಕೋಬೇಕು. ನೋಡಿ, ಈ ಹದ ಬಂದಾಗ ಇದು ನೋಡಿ ಮತ್ತೆ ಪಾಕ ಬಂದು ಅದು ಈ ಈ ಹದ ಬಂದಾಗ ನಾವು ತೆಗೆದು ಮತ್ತೆ ನಾವು ಉಂಡೆ ಕಟ್ಕೊಳ್ಬೋದು. ನೋಡಿ ಹೀಗೆ. ನೋಡಿ, ಈಗ ಫೈನಲಿ ಉಂಡೆಗಳು ರೆಡಿ ಆಯಿತು. ನೋಡಿ, ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ, ತಿನ್ನೋಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈಗ ಸ್ವೀಟ್ ತೋರಿಸ್ಕೊಟ್ಟೆ ನಿಮಗೆ. ಈಗ ಇದೇ ಎಳ್ಳಲ್ಲಿ ಖಾರ ಹೇಗೆ ಮಾಡ್ಕೊಳ್ಳೋದು ಅಂತ, ಖಾರ ತಿಂಡಿ ಹೇಗೆ ಮಾಡ್ಕೊಳ್ಳೋದು ಅಂತ. ಇದರಲ್ಲಿ ನಾನು ಪೂರ್ತಿ ಬೆಲ್ಲ ತೆಗೆದುಬಿಟ್ಟಿದ್ದೀನಿ, ಮತ್ತು ಇದು ಜೀರಿಗೆ ಪೆಪರ್ಮೆಂಟ್ಗಳನ್ನು ತೆಗೆದುಬಿಟ್ಟಿದ್ದೀನಿ. ನೋಡಿ, ಒಂದು ಜೀರಿಗೆ ಪೆಪ್ಪರ್ಮೆಂಟ್ಗಳಿಲ್ಲ, ಬೆಲ್ಲ ಮತ್ತು ಜೀರಿಗೆ ಪೆಪ್ಪರ್ಮೆಂಟು ಎರಡನ್ನೂ ತೆಗೆದಿದ್ದೀನಿ, ಬರೀ ಇದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಕರಿಬೇವಿನ ಸೊಪ್ಪು ನೋಡಿ, ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಅರ್ಧ ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಪುಡಿ, ಮತ್ತು ಸ್ವಲ್ಪ ಇಂಗು ಇಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ, ಒಂದು ಬಟ್ಲು ಅಕ್ಕಿ ಹಿಟ್ಟು ಮತ್ತು ಅರ್ಧ ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಅರ್ಧ ಬಟ್ಲು ಕಡಲೆ ಹಿಟ್ಟು ಮತ್ತು ಖಾರ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಮತ್ತು ಇಂಗು ಇಂಗು ಹಾಕ್ಕೊಂಡಿದ್ದೀನಿ ಸ್ವಲ್ಪ, ನಾನು ಇಂಗು ಹಾಕ್ಕೊಂಡಿದ್ದೀನಿ. ಮತ್ತು ಇದರ ಜೊತೆ ಈಗ ಕರಿಬೇವಿನ ಸೊಪ್ಪು. ಈ ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಕೈಯಲ್ಲಿ ಹೀಗೆ ಪುಡಿ ಮಾಡ್ಕೊಳ್ಳಿ, ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಇದೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಎಳ್ಳು ಕಡಲೆಕಾಯಿ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಹಾಕ್ಕೊಳ್ಳಿ. ಈಗ ಇದನ್ನು ನಿಧಾನಕ್ಕೆ ನೀರು ಹಾಕಿ ಕಲಿಸ್ಕೋಬೇಕು, ನೋಡ್ಕೊಂಡು ಕಲಿಸ್ಕೋಬೇಕು. ತುಂಬ ಜಾಸ್ತಿ ನೀರು, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈಗ ಇದು ಕಲಸಿದ್ದಾಗಿದೆ. ಈಗ ಒಂದು ಹತ್ತು ನಿಮಿಷ ಪ್ಲೇಟ್ ತೊಗೊಂಡು ಮುಚ್ಚಿಟ್ಬಿಡೋಣ. ನೋಡಿ, ಈಗ ಹತ್ತು ನಿಮಿಷ ಆಗಿದೆ, ಹಿಟ್ಟು ಮೆತ್ತಗಾಗಿದೆ. ಈಗ ನಾವು ಒಂದು ಆಯಿಲ್ ಪೇಪರ್ ಕಟ್ ಮಾಡಿಕೊಂಡು ಅದರ ಮೇಲೆ ನಾವು ಇದನ್ನ ಇಟ್ಕೊಂಡು ಈಗ ಒತ್ಕೊಂಡು ಎಣ್ಣೆಗೆ ಬಿಡಬೇಕು, ಫ್ರೈ ಮಾಡ್ಕೋಬೇಕು.
ನೋಡಿ, ಈಗ ಗರಿಗರಿಯಾದ ನಿಪ್ಪಟ್ಟು ರೆಡಿಯಾಯಿತು. ನೋಡಿ, ಮುರಿದ್ರೆ ಹೇಗೆ ಶಬ್ದ ಬರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಸಂಕ್ರಾಂತಿ ಹಬ್ಬದ ಎಳ್ಳಲ್ಲೇ ಎಳ್ಳಿನುಂಡೆ ಮತ್ತು ನಿಪ್ಪಟ್ಟು ಎರಡೂ ಹೇಗೆ ರೆಡಿ ಆಯಿತು ಅಂತ. ನೀವು ಮನೇಲಿ ಟ್ರೈ ಮಾಡ್ತೀರಲ್ಲ, ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.